ಕೆಲಸಕ್ಕೊಂದು ಮುಂದೆ ಒಂದು ದಿವಸ ಯಾವಾಗಾದ್ರೂ ಫಲ ಸಿಗ್ಬೋದು.
ನಮ್ಮ Mudalgi Talentsನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ಸುಧೀರ್ ನಾಯರ್ ಬನವಾಸಿ, Mudalgi Talentsನ ವರದಿಗಾರರು. ಇಷ್ಟು ದಿನ ನಾವು ಸಾಕಷ್ಟು ಕಲಾವಿದರ ಬಗ್ಗೆ, ಕೆಲವೊಂದು ಊರುಗಳ ಬಗ್ಗೆ, ಕೆಲವೊಂದು ಆಹಾರ ಪದಾರ್ಥಗಳ ಬಗ್ಗೆ ನಾವು ಒಂದು ವಿಶೇಷ ವರದಿಗಳನ್ನು ನೀಡಿ ನಿಮ್ಮ ಮುಂದೆ ನಾವು ಹಲವು ರೀತಿಯ ಕಾರ್ಯಕ್ರಮಗಳನ್ನು ನಾವು ಕೊಟ್ಟಿದ್ದೀವಿ. ಇವತ್ತೊಂದು ವಿಶೇಷ ಕಾರ್ಯಕ್ರಮದ ಉದ್ದೇಶದಿಂದ ನಿಮ್ಮ ಮುಂದೆ ನಾನು ಬಂದಿದ್ದೇನೆ. ನಮ್ಮ ಯುವ ಸಂಘಗಳ ಒಕ್ಕೂಟದಿಂದ ನೀಡುವಂತಹ ಪ್ರತಿಷ್ಠಿತ ರಾಜ್ಯ ಪ್ರಶಸ್ತಿಗೆ ನಮ್ಮ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಭಾಷ್ ಹಾಲಪ್ಪ ಗೊಡ್ಯಾಗೋಳ ಇವರು ಆಯ್ಕೆಯಾಗಿ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಾರೆ. ಅವರ ಒಂದು ಕಿರುಪರಿಚಯದ ಮೂಲಕ ನಮ್ಮ Mudalgi Talents ಅವರನ್ನು ಒಂದು ಬೆಳಕಿಗೆ ತರುವಂಥ ಕೆಲಸವನ್ನ ಮಾಡ್ತಿದೆ. ತಮ್ಮೆಲ್ಲರಿಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಸುಭಾಷ್ ಗೊಡ್ಯಾಗೋಳವರು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನವರು. ಅವರು ಡಿಗ್ರಿ ಶಿಕ್ಷಣ ಪಡೆದಿರ್ತಾರೆ. ಅದೇ ರೀತಿ ಮೂಡಲಗಿಯಲ್ಲಿ ಕಂಪ್ಯೂಟರ್ ಉದ್ಯಮವನ್ನು ಮಾಡಿಕೊಂಡು ಸಾಕಷ್ಟು ಬಡ ಜನತೆಗೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಹಾಗೂ ಇನ್ನಿತರ ಸರ್ಕಾರಿ ಸೌಲಭ್ಯಗಳನ್ನು ತಮ್ಮದೇ ಒಂದು ಕಂಪ್ಯೂಟರ್ ಅಂಗಡಿಯಲ್ಲಿ ಒಂದು ರಿಯಾಯಿತಿ ದರದಲ್ಲಿ ಬಡಬಗ್ಗರಿಗೆ ಉಪಕಾರ ಆಗಲಿ ಎನ್ನುವ ಉದ್ದೇಶದಿಂದ ಆ ಉದ್ಯಮವನ್ನು ಬೆಳೆಸಿಕೊಳ್ತಾ ಸರಿಸುಮಾರು ಒಂದು 12 ವರ್ಷಗಳಿಂದ ಶೈಕ್ಷಣಿಕವಾಗಿ ಪರಿಸರ ಜಾಗೃತಿ ಹಾಗೂ ಸ್ವಚ್ಛತೆ ಅಭಿಯಾನ ಇಂಥ ಸಾಕಷ್ಟು ಸಮಾಜ ಸೇವೆಗಳಲ್ಲಿ ಸುಭಾಷ್ ಗೊಡ್ಯಾಗೋಳವರು ಸಾಕಷ್ಟು ಸಮಾಜ ಸೇವಾ ಕೆಲಸಗಳನ್ನು ಮಾಡಿದ್ದಾರೆ. ಜೊತೆಗೆ ಒಂದು ಶಿಕ್ಷಣಕ್ಕೆ, ಬಡಬಗ್ಗರಿಗೆ ಶಿಕ್ಷಣ ಎಲ್ಲದರ ಕೊರತೆ ಆದಲ್ಲಿ ಬಡಬಗ್ಗರ ಮಕ್ಕಳಿಗೆ ಶಿಕ್ಷಣದ ನೆರವನ್ನು ಸಹ ನೀಡಿದ್ದಾರೆ. ಅವರಿಗೆ ಈ ಸ್ವಾಮಿ ವಿವೇಕಾನಂದ ಜಯಂತಿಯ ದಿನಾಚರಣೆಯ ಪ್ರಯುಕ್ತವಾಗಿ ಜಿಲ್ಲಾ ಯುವ ಸಂಘಗಳ ಒಕ್ಕೂಟವು ನೀಡುವಂತಹ ರಾಜ್ಯ ಮಟ್ಟದ ರಾಜ್ಯ ಯುವ ಪ್ರಶಸ್ತಿ ಈಗಾಗಲೇ ಅವರು ಪಡೆದುಕೊಂಡಿರ್ತಾರೆ. ಅವರನ್ನ ನಾವೊಂದು ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡೋಣ. ವೀಕ್ಷಕರೇ, ಈಗ ನಾವು ಮೂಡಲಗಿ ತಾಲೂಕಿನ ಸಂಕಲ್ಪ ಕ್ರೀಡಾ ಮತ್ತು ಸಮಾಜ ಸೇವಾ ಸಂಘದ ಅಧ್ಯಕ್ಷರಾಗಿರುವಂತಹ ರಾಜ್ಯ ಯುವ ಪ್ರಶಸ್ತಿ 2024 ಮತ್ತು 25ರ ಪುರಸ್ಕೃತರಾಗಿರುವಂತಹ ಸುಭಾಷ್ ಹಾಲಪ್ಪ ಗೊಡ್ಯಾಗೋಳ ಇವರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡೋಣ. ಸುಭಾಷ್ ಅವರೇ, ನಮಸ್ತೆ.
ನಮಸ್ತೆ ಸರ್.
ತಮಗೆ ಮೊದಲನೇದಾಗಿ ರಾಜ್ಯ ಯುವ ಸಂಘಗಳ ವತಿಯಿಂದ ನೀಡಿರುವಂತಹ ಪ್ರತಿಷ್ಠಿತ ರಾಜ್ಯ ಯುವ ಪ್ರಶಸ್ತಿ ತಾವು ಪುರಸ್ಕೃತರಾಗಿದ್ದೀರಿ. ತಮಗೆ Mudalgi Talentsಇಂದ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇವೆ.
ಧನ್ಯವಾದಗಳು ಸರ್.
ಸುಭಾಷ್ ಅವರೇ, ನಮ್ಮ ವೀಕ್ಷಕರಿಗೆ ತಮ್ಮದೊಂದು ಕಿರು ಪರಿಚಯ ಮಾಡ್ತೀರಾ?
ನಾನು ಸುಭಾಷ್ ಹಾಲಪ್ಪ ಗೊಡ್ಯಾಗೋಳ ಅಂತೇಳಿ ಮೂಡಲಗಿಯಲ್ಲಿ ಒಂದು ಕಂಪ್ಯೂಟರ್ ಸೆಂಟರ್ನ ಇಟ್ಕೊಂಡು ಮತ್ತು ಕಾರ್ಮಿಕ ಸಂಘಟನೆ ಹೀಗೆ ಹಲವಾರು ಸಂಘಟನೆಗಳ ಜೊತೆ ಒಂದು ಸ್ಥಾಪನೆ ಮಾಡಿಕೊಂಡು ಹಲವು ಸಮಾಜದ ಜೊತೆ ಒಂದು ಸಂಘಟನೆ ಮಾಡ್ಕೊಂಡು ಸಕ್ರಿಯವಾಗಿ ಸಣ್ಣ ಒಂದು ಯಾವ್ದು ಕೆಲಸವನ್ನು ಕೊಡ್ತಾರೆ ಅದನ್ನ ಕೆಲಸವನ್ನು ಮಾಡ್ಕೊಂತ ಬರ್ಕೊಂತ ಬಂದು ನನ್ನದೇ ಆದಂಥ ಒಂದು ಕಂಪ್ಯೂಟರ್ ಸೆಂಟ್ರು, ನನ್ನದೇ ಆದಂಥ ಒಂದು ಅಲ್ಲೆಲ್ಲ ವರ್ಕರ್ ತೊಗೊಂಡು ಕೆಲಸ ಮಾಡ್ಕೊಂತ ಇಷ್ಟು ನಮ್ಮ ಸ್ನೇಹಿತರ ಜೊತೆ ಅವರು ಇರ್ತಕ್ಕಂಥ ಅವ್ರ ಜೊತೆ ಒಡನಾಟವನ್ನು ಚೆನ್ನಾಗಿ ಇಟ್ಕೊಂಡು ಈಗ ಒಂದು ಈ ಸಮಾಜ ಸೇವೆ ಅಂತೇಳಿ ನನ್ನ ಇದನ್ನು ಪುರಸ್ಕೃತ ಮಾಡಿದ್ದಾರೆ. ಅವ್ರಿಗೆ ನಾನು ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಈಗ ಸಮಾಜ ಸೇವೆ ಅಂತೇಳಿ ಬಂದಾಗ ತಾವು ಯಾವ ರೀತಿಯ ಸಮಾಜ ಸೇವೆಗಳನ್ನೆಲ್ಲ ಮಾಡಿದ್ದೀರಿ ಅಂತೇಳಿ ನಮ್ಮ ವೀಕ್ಷಕರಿಗೆ ತಿಳಿಸಕ್ಕೆ ಒಂದು ನಾವು ವ್ಯಕ್ತಪಡಿಸ್ತಿದ್ದೀವಿ.
ಎಸ್ ಸರ್. ಹಾಂ ಸರ್, ನಾನು ಮೊದಲೇ ಇರ್ತಕ್ಕಂಥದ್ದು ಹೇಳ್ಬೇಕಂದ್ರೆ ನನ್ನ ಪರಿಸ್ಥಿತಿ, ವಾಸ್ತು ಪರಿಸ್ಥಿತಿ ಹೇಳ್ಬೇಕಂದ್ರೆ, ನಮ್ಮ ಮನೆಯಲ್ಲೆಲ್ಲ ಕಾರ್ಮಿಕರು, ನಮ್ಮ ಮನೆ ಕುಟುಂಬ ಎಲ್ಲ ನಾವು ಕಾರ್ಮಿಕರು ಇರೋದ್ರಿಂದ ನಮ್ಮ ತಂದೆಯವರಾಯ್ತು, ನಮ್ಮ ತಾಯಿಯವರಾಯ್ತು, ಬೇರೆಯವ್ರ ಹೊಲದಲ್ಲಿ ಕೆಲಸ ಮಾಡೋದು, ಅದರಂತೆ ನಾವು ಕೂಡ ಬೇರೆ ಬೇರೆ ಹೊಲಗಳಲ್ಲಿ ಅಥವಾ ಯಾರ ಅಂಗಡಿಗಳಲ್ಲಿ ಬೇರೆ ಕಂಪ್ಯೂಟರ್ ಕಲಿಬೇಕಾದ್ರೆ ಯಾರೋ ಹೊಲ ಕಸ ಹೊಡೆಯೋದು, ಹಿಂಗೆ ಮಾಡ್ಕೊಂತ ಮಾಡ್ಕೊಂತ ಆ ಬಡತನನ ನಮ್ಮನ್ನ ಈ ರೀತಿ ತರಕ್ಕೆ ಒಂದು ಸಾಧ್ಯವಾಯಿತು. ಏನಂದ್ರೆ ನಾವು ಒಂದು ಏನಾದರೂ ಒಂದು ಇದ್ದಂಥ ಇರ್ತಕ್ಕಂಥ ಪರಿಸ್ಥಿತಿ ಒಳಗೆ ನಾವು ನಾಲ್ಕು ಮಂದಿಗೆ ಹೆಲ್ಪ್ ಮಾಡಬೇಕು, ನಮ್ಮ ಕೈಲಾದಂಥ ಹೆಲ್ಪ್ ಮಾಡ್ಬೇಕು ಅನ್ಕೋತ ನಮ್ಮ ಇರ್ತಕ್ಕಂಥ ಸ್ನೇಹಿತ ಬಳಗ ಕೂಡ ಒಳ್ಳೆಯ ರೀತಿಯಿಂದ ನಮ್ಮ ಮಾರ್ಗದರ್ಶನ ಮಾಡ್ತಿತ್ತು. ಏನಪ್ಪಾ ಅಂದ್ರೆ ನೀ ಆಗ್ತೀಯ, ಒಳ್ಳೆ ಚಲೋ ಕೆಲಸ ಮಾಡು, ಇನ್ನೊಬ್ಬರು ನಾಲ್ಕು ಮಂದಿ ಹೆಲ್ಪ್ ಆಗುವಂಥ ಕೆಲಸ ಮಾಡು ಅಂತ ಹೇಳಿದಾಗ ನಾನು ಒಂದು ಕಾರ್ಮಿಕ ಸಂಘಟನೆ ಹುಟ್ಟು ಹಾಕಿದ್ವಿ. ಕಾರ್ಮಿಕ ಸಂಘ, ಕಟ್ಟಡ ಕಾರ್ಮಿಕರು ಇವರೆಲ್ಲ ಇರ್ತಕ್ಕಂಥ ಏನ್ ನಾವೇನು ಈ ಬರ್ತಕ್ಕಂಥ ಗೌರ್ಮೆಂಟ್ ಸ್ಕೀಮ್ಗಳ ಬಗ್ಗೆ ಆಯ್ತು. ಆಮೇಲೆ ಒಂದು ಸಮಾಜ ಸೇವೆ ಅಂತ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಒಬ್ರು ಇನ್ನೊಬ್ರು ನಮ್ಮ ಗೆಳೆಯ ಮಂಜುನಾಥ್ ಅಂತ ಹೇಳಿ ಅವರೊಂದು ಯೂತ್ ಫಾರ್ ಸೇವಾ ಸಂಘ ಅಂತ ಹೋಮಂದ್ರು. ಅಲ್ಲಿ ಇರ್ತಕ್ಕಂಥ ಏನ್ ಸ್ಕೀಮ್ ಅಂದ್ರೆ ಗೌರ್ಮೆಂಟ್ ಸ್ಕೀಮ್ ಇರ್ತಿತ್ತು. ಅದನ್ನ ತಂದು ನಾವು ಇಲ್ಲಿ ಬಡ ಮಕ್ಕಳಿಗೆ ಕನ್ನಡ ಶಾಲೆ ಅಂತ ಕಲಿಯಂತ ಮಕ್ಕಳಿಗೆ, ಕೆಳಮಟ್ಟ ಇರುವಂತ ಮಕ್ಕಳಿಗೆ ಪುಸ್ತಕ, ಪೆನ್ನು ಇಂಥ ಇರ್ತಕ್ಕಂಥ ಸಾಮಗ್ರಿಗಳ ಜನರಿಗೆ ಹೋಗಿ ಮುಟ್ಸುವಂತ ವ್ಯವಸ್ಥೆ. ನಾವು ಅವಾಗ ಏನು ಚಿಕ್ಕವರು, ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಕಲಿಯುವಂತ ಅವಾಗಿನ ನಮ್ಗೆ ಸಮಾಜ ಸೇವೆ ಮಾಡಬೇಕು, ಅದಿರ್ತಕ್ಕಂಥ ಹೋಗಿ ಕೊಡ್ಬೇಕು. ಯಾಕಂದ್ರೆ ನಮಗೂ ಒಂದು ಪೆನ್ ಸಿಕ್ಕಿಲ್ಲ, ಬುಕ್ ಸಿಕ್ಕಿಲ್ಲ, ಈ ಜನರಿಗೆ ಆದ್ರೂ ಅದು ಮುಟ್ಟಿಸ್ಬೇಕು ಅನ್ನುವಂಥ ಒಂದು ಮನೋಭಾವನೆ ಬೇಕು.
ಒಟ್ಟಿನಲ್ಲಿ ತಾವು ಬಡ ಜನತೆಗೆ ನಮ್ಮ ಸರ್ಕಾರದ ದೃಷ್ಟಿಯಲ್ಲಾಗಲಿ ಸರ್ಕಾರದಿಂದ ಬರುವಂತಹ ಕೆಲವೊಂದು ಸೌಲಭ್ಯಗಳನ್ನ ನೀಡಬೇಕು ಅನ್ನೋ ಉದ್ದೇಶದಿಂದ ಸಮಾಜ ಸೇವೆ ಶುರು ಮಾಡಿದೆ.
ಸಮಾಜ ಸೇವೆಗೆ ಬಂದ್ವಿ. ನಮ್ಮ ಇರ್ತಕ್ಕಂಥ ಸಹಕಾರ ಎಲ್ಲ ನಮ್ಮ ಮೂಡಲಗಿಯಲ್ಲಿ ಇರ್ತಕ್ಕಂಥ ನಮ್ಮ ಎಲ್ಲ ಯುವಜೀವನ ಸೇವಾ ಸಂಸ್ಥೆ ಅಂತ ಒಂದು ಸಂಘಟನೆ ಮಾಡ್ಕೊಂಡ್ವಿ.
ಇದಕ್ಕೆ ತಮ್ಮ ಮಿತ್ರರೆಲ್ಲ ಸಹಕಾರ ನೀಡಿದ್ದಾರೆ ಅಂತ ಹೇಳಿ
ಅಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು ಕೂಡ ಅಲ್ಲಿರ್ತಕ್ಕಂಥ ಒಂದು ನಾವು ಒಂದು ಸಮಾಜ ಸೇವೆ ಮಾಡ್ಕೋ, ಸಮಾಜದಲ್ಲಿ ಒಂದು ಏನೋ ಗುರುತಿಸ್ಕೋಬೇಕು, ನಮ್ಮಿಂದ ಸಮಾಜಕ್ಕೆ ಏನಾದ್ರು ಒಂದು ಒಳ್ಳೆ ಸಂದೇಶವನ್ನು ಕೊಡಬೇಕು, ನಮ್ಮಂತ ಮತ್ತಿನ್ನೂ ಸಾಕಷ್ಟು ಜನ ಹುಟ್ಟುಗೋಲು ಅನ್ನೋ ಉದ್ದೇಶದಿಂದ ಯೂತ್ ಫಾರ್ ಸೇವಾ ಸಂಘದಿಂದ ಎಲ್ಲ ವ್ಯವಸ್ಥಿತವಾಗಿ ಅಂದ್ರೆ ಎಲ್ಲೇ ಕಾರ್ಯಗಳ ನಡೀಲಿ, ಏನೇ ನಡೀಲಿ, ಅಥವಾ ನಮ್ಮಿಂದ ಏನಾರು ಹೆಲ್ಪ್ ಆಗ್ಲಿ ಅಥವಾ ಕಾರ್ಯಕ್ರಮ ನೀಡೋದಾಗ್ಲಿ ಮಾಡ್ಕೊಂತ ಮಾಡ್ಕೊಂತ ಈಗ ಒಂದು ಇಂಥ ಮಟ್ಟಕ್ಕೆ ಬಂದಿವಿ.
ಒಂದು ಒಳ್ಳೆಯ ಆಲೋಚನೆಯಿಂದ ನಿಮ್ಮ ಯುವಜೀವನ ಸೇವಾ ಸಂಸ್ಥೆ ಹಾಗೂ ಮಂಜುನಾಥ ರೇಳೇಕರ್ ಅವರು ಹುಟ್ಟುಹಾಕಿದಂಥ ಯುತ್ ಫಾರ್ ಸೇವಾ, ಇದರಿಂದ ತಾವು ಸಮಾಜ ಸೇವೆ ಹಾದಿಗೆ ಬಂದ್ರಿ ಅಂತೇಳಿ ನಮ್ಮ ವೀಕ್ಷಕರಿಗೆ ತಿಳಿತು ಅಂದ್ಕೊಳ್ತೀನಿ.
ಅದೇ ರೀತಿಯಾಗಿ ನಾವು ಈಗಾಗಲೂ
ಈಗ ನಾನು ಏನು ಅಂತ ಹೇಳಿದ್ರೆ, ಈಗ ನಿಮ್ಮ ಸಮಾಜ ಸೇವೆ ವೃತ್ತಿಯಲ್ಲಿ ಸಮಾಜ ಸೇವೆ ಅಂತೇಳಿ ಬಂದಾಗ ನಾವು ಈಗ ಹೆಚ್ಚು ಮನೆ ಕಡೆ ಕುಟುಂಬದ ಕಡೆ ಗಮನ ಕೊಡೋಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ನಿಮಗೆ ತಮ್ಮ ಕುಟುಂಬದವರು ಈ ಸಮಾಜ ಸೇವೆಗೆ ಸಹಕಾರ ನೀಡಿದ್ದಾರಾ?
ಎಸ್ ಸರ್, ಖಂಡಿತವಾಗ್ಲೂ ನೀಡ್ತಾರೆ. ಏನಂದ್ರೆ ನನ್ನ ಮನೆಯ ಜೊತೆಗೇನೆ ನಾನು ಇರ್ತಕ್ಕಂಥ ಎಷ್ಟು ಸಮಯ ಆಗ್ತೈತೆ, ಅಷ್ಟು ಸಾಧ್ಯವಾದ ಸಮಯಗಳನ್ನ ಅವ್ರಿಗೆ ಜೊತೆಗೆ ಹೇಳಿ ನಾನು ಇರ್ತಕ್ಕಂಥ ಕೆಲಸಗಳನ್ನ ಒಪ್ಪಿಸಿ ನಮ್ಮ ಮನೇಲಿ ಇರ್ತಕ್ಕಂಥ ನಮ್ಮ ತಮ್ಮಣ್ಣ ಆಯ್ತು ಅಥವಾ ನಮ್ಮ ಎಲ್ಲ ನಮ್ಮ ತಾಯಿಯಂದಿರಾಯ್ತು, ಇವರೆಲ್ಲ ಅವ್ರ ಸಹಕಾರದೊಂದಿಗೆನೆ ನಾನು ಎಷ್ಟು ಬೆಳೆಯಕ್ಕೆ ಸಾಧ್ಯ ಐತಿ. ಯಾಕಂದ್ರೆ ಅವ್ರು ಇರ್ತಕ್ಕಂಥ ಏನೇ ಮಾಡಿದಾರಪ್ಪ ನೀನು ಒಳ್ಳೆ ಕೆಲಸ ಮಾಡಂತೇಳಿ ಒಂದು ಮಾರ್ಗದರ್ಶನ ಜೊತೆಗೆ ನಾ ಯಾವುದೇ ಚಟಗಳಿಗೆ ಬೀಳದೆ ಒಳ್ಳೆ ರೀತಿ ಸ್ನೇಹಿತರನ್ನ ಗೆಳೆತನ ಮಾಡಿ ಅವ್ರ ಜೊತೆ ಜೊತೆಗೇನೆ ಒಳ್ಳೆಯವರ ದೊಡ್ಡವರ ಒಡನಾಟ ಇಟ್ಕೊಂಡು ಇರ್ತಕ್ಕಂಥ ನಮ್ಮ ಸ್ಥಳೀಯ ಶಾಸಕರಾಗಿರ್ಬೋದು, ಅವ್ರಿಗೇನಾದ್ರೂ ನಾವು ಸೌಲಭ್ಯ ಬೇಕಾದ್ರೆ ಹೋದ ಅವ್ರಿಗೆ ಮನವಿ ಮಾಡಿಕೊಂಡಾಗ ಅವರು ಕೂಡ ನಮ್ಗೆ ಒಳ್ಳೆ ರೀತಿಯ ಸಹಕಾರ ಮಾಡಿದರು.
ಈಗ 2024 ಮತ್ತು 25ರಲ್ಲಿ ನಮ್ಮ ಯುವ ಸಂಘಗಳ ಒಕ್ಕೂಟದಿಂದ ರಾಜ್ಯ ಮಟ್ಟದ ಸ್ವಾಮಿ ವಿವೇಕಾನಂದ ಪ್ರಶಸ್ತಿ ತಮಗೆ ಬರ್ತದೆ ಅನ್ನೋ ಒಂದು ಕಲ್ಪನೆ ಇತ್ತ?
ಕಲ್ಪನೆ ಏನಿದ್ದಿರ್ಕಿಲ್ಲ ಸರ್. ಏನಂದ್ರೆ ನಮ್ದು ಏನ್ ಮಾಡಿದ್ವಿ, ಕೆಲ್ಸಕ್ಕೆ ಒಂದು ಮುಂದೆ ಒಂದು ದಿವಸ ಯಾವಾಗಾದ್ರೂ ಫಲ ಸಿಗ್ಬೋದು, ಅಥವಾ ಯಾರ್ಯಾರು ಬಡವರಿದ್ದಾಗ, ಅಥವಾ ನಂದು ಒಂದು ಏನ್ ಅನಿಸಿಕೆ ಅಂದ್ರೆ ಒಂದು ಯಾವ್ದೋ ಒಂದು ಗಿಡ ನಡೋದಾಗ್ಲಿ, ನಮ್ಮ ಬರ್ತಡೇ ಇದ್ದಾಗ ಕೇಕ್ ಕಟ್ ಮಾಡಿ ದೊಡ್ಡ ಪ್ರಮಾಣ ಮಾಡ್ಬೇಕು ಅನ್ನೋದು ಒಂದು ಅನಿಸಿಕೆ ಹೋಗ್ಬಿಟ್ಟು ನಮ್ಮ ಬ್ಯಾನರ್ ಹಾಕೋದು ಆ ರೀತಿ. ಏನಂದ್ರೆ ಹಾಕೋರ್ ಹಾಕ್ಲಿ, ನಾವಾದ್ರೂ ಒಂದು ನಮ್ಮಿಂದ ಈಗ ನಾವೇನ್ ಮಾಡ್ತೀವಿ ಸಮಾಜಕ್ಕೆ, ಅವ್ ಹಂಗ್ ಮಾಡ್ಬೇಕಿತ್ತು ಹಿಂಗ್ ಮಾಡ್ಬೇಕು ಬೇಡ, ನಾವಾರ ಮಾಡಿ ತೋರ್ಸೋಣ ಅಂತೇಳಿ. ನಮ್ಮ ಮಗನ ಬರ್ತಡೇ ಆದಾಗ ಒಂದ್ 4 ಜನಕ್ಕೆ ಏನೋ ಕೈಲಾ ಕೈ ಮುಚ್ಚಿ ಕೊಡೋದು, ಅವ್ರಿಗೆ ಒಂದು ಒಳ್ಳೆ ರೀತಿ, ಅವರು ಒಂದ್ಸಲ ನಮ್ಮ ಜೋಡಿ ಖುಷಿ ಪಡ್ಲಿ ಅನ್ನೋದು ಒಂದು.
ಒಟ್ಟಿನಲ್ಲಿ ತಮ್ಮ ಯಾವುದೇ ಒಂದು ಸಭೆ ಸಮಾರಂಭ ಇದ್ದಾಗ ಆಡಂಬರದ ಖರ್ಚು ಮಾಡದೆ ಇದನ್ನ ಸಮಾಜಕ್ಕೋಸ್ಕರ ಏನಾದ್ರೂ ಮಾಡ್ಬೇಕು ಅನ್ನೋ ಒಂದು ಒಳ್ಳೆ ಕಾನ್ಸೆಪ್ಟ್ ನ ಇಟ್ಕೊಂಡು ತಾವು ತಮ್ಮ ಗೆಳೆಯರ ಜೊತೆ ಇದು ಮಾಡಿದ್ದೀರಿ.
ಈಗ ಏನ್ ಮಾಡಿದ್ವಿ ಅಂದ್ರೆ ನಮ್ದು ಒಂದು ಸಂಕಲ್ಪ ಕ್ರೀಡಾ ಮತ್ತು ಸಮಾಜ ಸೇವೆ ಅಂತಕ್ಕಂಥ ಒಂದು ಸಂಘವನ್ನ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅದ್ರ ಮೂಲಕ ಕ್ರೀಡೆ ಆಗಿರ್ಬೋದು, ಸಮಾಜ ಸೇವೆ ಆಗಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಸ್ಪರ್ಧೆಗಳನ್ನ ನಡೆಸ್ತಿದ್ರಂದ್ರೆ ಅಲ್ಲಿ ಹೋಗ್ತಕ್ಕ ನಮ್ಮ ಕೈಲಿ ಆದಂತ ಸಹಾಯವನ್ನು ಮಾಡಿ ಅಲ್ಲಿ ಹೋಗಿ ಭಾಗವಹಿಸಿ ಅವ್ರಿಗೊಂದು ಪ್ರೋತ್ಸಾಹ ತುಂಬುವಂತ.
ಕ್ರೀಡಾಕೂಟದಲ್ಲಿ ಈ ಗ್ರಾಮೀಣ ಕ್ರೀಡೆಗಳಲ್ಲಿ ಇಂತಹ ಸಹಕಾರವನ್ನು ನೀಡ್ತಾ ಇದ್ರಿ ಅಂತ ಹೇಳಿ.
ಅದೇ ರೀತಿಯಾಗಿ ನಮಗ ಈ ರೀತಿ ಸಂಘಟನೆ ಬೆಳಿಲಿಕ್ಕೂ ಸಹಿತ ನಮ್ಮ ಯುವ ಸಂಘಗಳ ಒಕ್ಕೂಟದ ಆ ಎಲ್ಲ ಸಂಘಟನೆಯವರು ಕೂಡ ನಾವು ಮಾರ್ಗದರ್ಶನ ಮಾಡ್ತಿದ್ರು. ನೀವೆಲ್ಲ ಈ ರೀತಿ ಮಾಡ್ರಿ, ನಮ್ಮ ಸಂಘಟನೆ ಇರ್ತೈತಿ ನಿಮ್ ಜೊತೆ ಅಂತೇಳಿ. ಅಧ್ಯಕ್ಷರಿದ್ದಾರೆ ಬಾಲಾಜಿ ಅಂತೇಳಿ, ಅವರು ರಾಜ್ಯ ಸಂಘದ ಅಧ್ಯಕ್ಷರು, ಅವರು ಕೂಡ ಅವ್ರ ದರ್ಶನ ಮತ್ತು ನಮ್ಮ ಬೆಳಗಾವಿ ಜಿಲ್ಲಾ ಒಕ್ಕೂಟದ ಅಧ್ಯಕ್ಷರು ಸಿದ್ದಣ್ಣ ದುರ್ದುಂಡಿ ಅಂತೇಳಿ ಅವರು ಸಹ ಕೂಡ ನಮಗೆ ಹೇಳ್ತಿದ್ರು, ಇಲ್ಲಪ್ಪ ನೀನು ಒಳ್ಳೆ ಕೆಲಸ ಮಾಡು, ನಾವು ಸ್ಥಳೀಯ ಶಾಸಕರ ಜೊತೆ ಏನ್ ಬೇಕಾದ ಸಹಾಯವನ್ನು ತಗೊಂಡು ನಾವು ಮಾಡ್ಬೋದು, ಸಮಾಜವನ್ನು ನಾವು ಕಟ್ಟಾಕೊಂಡ್ ಏನೋ ನಮ್ಮ ಕೈಲಾದ ಸಹಾಯವನ್ನು ಮಾಡೋಣ ಅಂತೇಳಿ ಅವ್ರಿಗೂ ಸಹಿತ ಸತತವಾಗಿ ನಮ್ಮ ಜೊತೆ ಯಾವ್ದೋ ಕಾರ್ಯಕ್ರಮ ಮಾಡ್ಲಿ, ಪರಿಸರ ಜಾಗೃತಿ ಮಾಡ್ಲಿ, ನಮ್ಮ ಯುವ ಜೀವನ ಸೇವಾ ಸಂಸ್ಥೆ ಅಥವಾ ಅವರೆಲ್ಲ ಮಾಡಿದ್ರು ನಮ್ಮನ್ನ.
ಈಗ ಸುಭಾಷ್ ಅವರೇ, ಮತ್ತೊಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ಸ್ವಾಮಿ ವಿವೇಕಾನಂದ ದಿನಾಚರಣೆ ಪ್ರಯುಕ್ತ ಅವರ ಒಂದು ಯುವಶಕ್ತಿ ಅವರು ಹೇಳಿದ್ರು ಯುವಕರಿಗೆ, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತೇಳಿ. ಅವರ ಒಂದು ಧ್ಯೇಯ ವಾಕ್ಯದಂತೆ ಸ್ವಾಮಿ ವಿವೇಕಾನಂದ ದಿನಾಚರಣೆಯ ಪ್ರಯುಕ್ತ ತಮಗೆ ಈಗ ಒಂದು ರಾಜ್ಯ ಯುವ ಪ್ರಶಸ್ತಿ ಲಭಿಸಿದೆ. ಇನ್ನು ಮುಂದೆ ನೀವು ತಮ್ಮ ಸಮಾಜ ಸೇವೆಯನ್ನು ಯಾವ ತರ ಮಾಡ್ತೀರಿ ಅನ್ನೋದು ಒಂದು ವೀಕ್ಷಕರಿಗೆ.
ಇಲ್ಲ, ನಮಗ ಆ ಸ್ವಾಮಿ ವಿವೇಕಾನಂದರಷ್ಟು ದೊಡ್ಡವರಾಗಿ ಬೆಳೆಯಕ್ ಆಗುದಿಲ್ಲ, ಆದ್ರೆ ಅವ್ರ ಆಶೀರ್ವಾದ ನಮ್ಮ ಮ್ಯಾಗ್ ಬಿತ್ತಂತ ಇವತ್ತಿನಿಂದ ನಾವು ಅದು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಯುವ ಶಕ್ತಿಗಳಿಗೆ ಏನ್ ಬೇಕು ನಮ್ಮದೇ ಆದಂತ ಒಂದು 4 ಮಾತುಗಳನ್ನ ಹೇಳೋದು, ಅವ್ರ ಶಿಕ್ಷಣಕ್ಕೆ ಏನಾದ್ರು ಬೇಕಾದ್ರೆ ನಮ್ಮ ಕೈಲಾಗದೆ ಎಲ್ಲಾದ್ರೂ ಆಗಿಂತ ಅಂತ ಅವ್ರ ಸಹಾಯವನ್ನು ಮಾಡೋದು, ಈ ರೀತಿ ಮತ್ತೆ ಜನ ಅಥವಾ ದೇಶ ಎಲ್ಲ ಬೆಳಿಬೇಕಾದ್ರೆ ಯುವ ಸಂಘಟನೆ ಬೇಕಂತ ಅವರು ಕೂಡ ಕರೆ ಕೊಟ್ಟಿದ್ರು. ಅವರ ಆಶೀರ್ವಾದದೊಂದಿಗೆ ನಾವು ಏನಾದ್ರು ಒಂದು ಜನರಿಗೆ ನಾವು ಅಂತ ಒಳ್ಳೆ ಸಂದೇಶಗಳನ್ನು ಮುಟ್ಟಿಸಿ ಸಮಾಜಕ್ಕೆ ಇನ್ನೂ ನಾವು ಯುವಕರು ಬೇಕು ಈ ಸಮಾಜವನ್ನ ಬೆಳವಣಿಗೆ ಮಾಡಾಕ ಅನ್ನುವಂತ.
ಈ ಕೆಲವಷ್ಟು ಸಾಕಷ್ಟು ನೀವು ಬೆಳಗಾವಿ ಜಿಲ್ಲೆಯಿಂದ ಸಮಾಜ ಸೇವೆ ಮಾಡಿದ್ದಕ್ಕೋಸ್ಕರ ಯುವ ಸಂಘಗಳ ಒಕ್ಕೂಟದಲ್ಲಿ 31 ಜಿಲ್ಲೆಯಿಂದ 31 ಸಾಧಕರನ್ನ ಗುರುತಿಸಿ ಪ್ರಶಸ್ತಿಯನ್ನು ನೀಡಿರುವಂತದ್ದು ನಮಗೆ ತಿಳಿದು ಬಂದಿದೆ. ಅದೇ ರೀತಿ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಸಮಾಜ ಸೇವಕರು ತೆರೆಮರೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರನ್ನ ಗುರುತಿಸಿ ಅವರು ಸಹ ಯಾರಾದರೂ ತಮಗೆ ವಿರೋಧ ವ್ಯಕ್ತಪಡಿಸಿದ್ರ ಅಥವಾ ನಿಮ್ಮ ಗಮನಕ್ಕೆ ಏನಾದ್ರು ಈ ರೀತಿ ನಿಮ್ಮನ್ನ ಯಾಕೆ ಸೆಲೆಕ್ಟ್ ಮಾಡಿದ್ರು ಇಂತ ಏನಾದ್ರು ಪ್ರಶ್ನೆಗಳು ಉದ್ಭವಿಸುತ್ತಾ?
ಇಲ್ಲ, ಅಂದ್ರೆ ಯಾಕಂದ್ರೆ ನಂದು ಒಂದು ವಿಚಾರ, ನಮಗ್ ಕೊಡ್ಲಿ ಕೊಡದೇ ಇರ್ಲಿ, ನಾವು ಸಮಾಜ ಸೇವೆಯನ್ನ ಮಾಡ್ಬೇಕು ಅನ್ನೋ ಮನೋಭಾವನೆ ಇತ್ತಂದ್ರ ಆಮೇಲೆ ನಮ್ಗೆ ಯಾರು ವಿರೋಧ ಮಾಡುವುದಿಲ್ಲ. ಯಾಕಂದ್ರಪ್ಪ ಅವಂಗೊಂದ್ ಸಿಕ್ಕೈತಿ, ಮುಂದಿನ ದಿನಮಾನ ಒಳಗೆ ನಾವು ಸಮಾಜ ಸೇವೆ ಮಾಡ್ತಿರ್ತೀವಿ. ಮತ್ತೆ ಇನ್ನು ಕೆಲವರು ಸಮಾಜ ಸೇವೆ ಮಾಡೋರ್ದು ಹೆಂಗ್ ಇರ್ತೈತಿ ಅದು ಉದ್ದೇಶ ಅಂದ್ರೆ ನಮ್ಗೆ ಯಾವುದೇ ಪ್ರಶಸ್ತಿ ಪುರಸ್ಕಾರ ಬಂದ ಕೂಡಲೇ ಅಟ್ಟ ಮಾಡ್ಬೇಕು ಅನ್ನೋದು ಒಂದು ಉದ್ದೇಶ ಇರಂಗಿಲ್ಲ. ಆ ಕಾರಣದಿಂದ ನಮ್ದು ಅದೇ ದೃಷ್ಟಿ, ಪ್ರಶಸ್ತಿ ಕೊಟ್ಟಿದಾರ ನಾವು ಅಟ್ಟ ಸಮಾಜ ಸೇವೆ ಮಾಡ್ಬೇಕು ಅಥವಾ ಕೊಡ್ತಾರಂತೇಳಿ ಮಾಡಬಾರ್ದಂತೂ ನನ್ನೊಂದು ಮನೋಭಾವನೆ. ಅದಕ್ಕೆ ಮುಂದಿನ ದಿನಮಾನ ಒಳಗೆ ನಮ್ಮ ಸ್ನೇಹಿತರು ಯಾರು ಇನ್ನೂ ಸಮಾಜ ಸೇವೆ ಮಾಡ್ತಿದ್ದಾರೆ ಅವ್ರಿಗೂ ಕೂಡ ನಮ್ಮ ಏ ಸಂಘಟನೆಗಳಿದಾವ, ರಾಜ್ಯ ಸಂಘದ ಸಂಘಟನೆಗಳು, ಅವ್ರಿಗೂ ಗುರುತಿಸಿ ಮಾಡುವಂತ ವ್ಯವಸ್ಥೆ ಮಾಡ್ತಿರ್ತಾವೆ.
ಈಗ ನೀವೇನ್ ಹೇಳ್ತೀರಿ ಅಂದ್ರೆ
ಯಾಕಂದ್ರೆ ತೆರೆಮರೆಯಲ್ಲಿ ಅವರೆಲ್ಲ ನೋಡ್ತಿರ್ತಾರೆ, ಯಾವ ಜನ ಹೆಂಗ ಎಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಮಾಡ್ತಿದ್ದಾರೆ ಅನ್ನೋದು ನನಗೆ ಈ ಕಲ್ಪನೆಗೆ ಬಂತು.
ಒಟ್ಟು ಏನ್ ಹೇಳ್ತೀರಿ ಅಂತ ಹೇಳಿದ್ರೆ, ಯುವ ಜನರು ಯಾರು ತಮ್ಮ ಪ್ರಾಮಾಣಿಕವಾಗಿ ನಿಸ್ವಾರ್ಥ ಸೇವೆಯಿಂದ ಕೆಲಸ ಮಾಡ್ತಾರೆ ಅವರಿಗೆ ತನ್ನಷ್ಟಕ್ಕೆ ತಾನೇ ಪ್ರಶಸ್ತಿ ಅರಸ್ಕೊಂಡು ಬರ್ತದೆ ಅಂತ ಹೇಳಿ ನೀವು ಹೇಳುವಂಥದ್ದು.
ಎಸ್, ಯಾಕಂದ್ರೆ ನಮಗ ಕಂಡ ವ್ಯವಸ್ಥೆ ಒಳಗೆ ಇದು ಅದೇ. ನಾನು ಯಾಕಂದ್ರೆ ಯೂತ್ ಫಾರ್ ಸೇವಾ ಅಂತ ಏನು ಹುಟ್ಕೊಂಡು ಅಲ್ಲಿಂದ ಯುವ ಜೀವನ ಸೇವಾ ಸಂಸ್ಥೆ ಅಂತೇಳಿ ಸತತವಾಗಿ ಒಂದು 10-15 ವರ್ಷಗಳಿಂದ ನಾವು ಈಗ ಒಂದ್ ಸ್ವಲ್ಪ ನಾವೇನಾದ್ರು ಅಂದ್ರೆ ಈಗ ನಾವು ಈ ಸಂಕಲ್ಪ ಕ್ರೀಡಾ ಮಾಡ್ಕೊಂಡು, ಆದ್ರೆ ಮೊದಲೇ ಸತತವಾಗಿ ನಮಗ ಯಾಕಂದ್ರೆ ಮಣ್ಣಿಕೇರಿ ಸರ್ ಗುರುಗಳಾಗಿರ್ಬೋದು, ನಿಲ್ಲಪ್ಪ ನೀನೆಲ್ಲ ಶಿಕ್ಷಣ ಪಡ್ಕೊಳ್ರಿ, ಶಿಕ್ಷಣ ಪಡ್ಕೊಂಡು ಸಮಾಜ ಸೇವೆ ಮಾಡಕ್ ಅವಕಾಶ ಐತಿ. ಆದ್ರೆ ಅವಾಗನ ನಾವು ಮುನ್ನುಗ್ಗಿದ್ದೀವಿ. 10ನೇ 11ನೇ ವರ್ಗದಾಗನ ಹೋಗಿ ಶಾಲೆ ಶಾಲೆ ಹೋಗಿ ಬುಕ್ಗಳನ್ನು ಕೊಡೋದು, ಪ್ರಶಸ್ತಿಗಳನ್ನು ಕೊಡೋದು, ಸ್ಪರ್ಧೆಗಳನ್ನ ಇಡೋದು, ರಂಗೋಲಿ ಸ್ಪರ್ಧೆ, ಕಬಡ್ಡಿ ಅವೆಲ್ಲ ಇಟ್ಕೊಂಡು ಅವ್ರಿಗೆ ಪ್ರಮಾಣ ಪತ್ರ ಕೊಡೋದು. ಅಂದ್ರೆ ನಮ್ಮ ಕೈಲಾದ ಸಹಾಯ ಮಾಡೋದು, ನಾವು ಗುರುತಿಸ್ಕೊಳ್ಳೋದು, ಜನರನ್ನ ಗುರುತಿಸಿ ಅವ್ರನ್ನ ನಮ್ಮ ಕೈಲಾದ ಸಹಾಯ ಮಾಡೋದು.
ಈಗ ಸಮಾಜ ಸೇವೆಯಿಂದ ನಿಮ್ಮ ವೃತ್ತಿ ಜೀವನಕ್ಕೆ ಏನಾದರೂ ತೊಂದರೆ ಏನಾದರೂ ಆಗಿದೆಯಾ?
ಏನಿಲ್ಲ ಸರ್. ಯಾಕಂದ್ರೆ ಯಾಕಾಗಿಲ್ಲ ಅಂದ್ರೆ ನಾನು ಇನ್ನೂ ಹೆಚ್ಚು ಬೆಳ್ಕೊಂಡಿದ್ದೀನಿ ಅಂದ್ರೆ ನಾನು ಸುಭಾಸಪ್ಪ ಇವನು ಏನೋ ಒಂದು ಕೆಲಸ ಮಾಡ್ತಿದ್ದಾನ, ಅವನಿಗೂ ನಾವು ಸಹಕಾರ ಕೊಡ್ಬೇಕು, ನಮ್ಗೆ ಅವ್ರ ಸೇವೆ ಮಾಡೋದ್ರಿಂದ ಒಳ್ಳೆ ನಮಗೆ ತೃಪ್ತಿ
ಹೇಳಿದ್ರೆ ಸಮಾಜ ಸೇವೆಯಿಂದ ಗುರುತಿಸುವಂತ ಒಂದು ಜನ ಗುರುತಿಸುವಂತ ವ್ಯಕ್ತಿ ಆಗಿದ್ದೀರಿ.
ವ್ಯವಸ್ಥೆಗೆ. ಹೌದು, ಯಾಕಂದ್ರೆ ಒಳ್ಳೆ ನಮಗೆ ಭಾವನೆ ಇತ್ತು ಅಥವಾ ನಮ್ಗೆ ಒಳ್ಳೆ ಒಂದು ಕಲ್ಪನೆ ಇತ್ತಂದ್ರೆ ನಾವು ಮುನ್ನುಗ್ಬೋದು. ಯಾಕಂದ್ರೆ ನನಗೆ ಇವತ್ತಿನ ದಿವಸ ನಾನು ಏನು ಬಿಸ್ನೆಸ್ ಮಾಡ್ತಾ ಇದ್ದೀನಿ ಒಳ್ಳೆ ರೀತಿಯಿಂದ ನಡೆದೈತಿ. ಯಾಕೆ ನಡೆದೈತಿ ಅಂದ್ರೆ ನಾವೇನು ಒಂದು ಸಮಾಜ ಒಳಗೆ ತೆರೆಮರೆಯಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ, ಒಳ್ಳೆ ರೀತಿಯಿಂದ ಕೆಲಸ ಮಾಡೋದ್ರಿಂದ ಜನನೂ ನಮಗೆ ಹಿಂದೆ ಮರೆಯಿಂದ ಸಪೋರ್ಟ್ ಮಾಡ್ತಿರ್ತಾರೆ.
ಈಗ ಕೊನೆಯದಾಗಿ ಸುಭಾಷ್ ಅವರೇ, ಈಗ ಸ್ವಾಮಿ ವಿವೇಕಾನಂದ ಜಯಂತಿಯ ನಿಮಿತ್ತವಾಗಿ ನೀಡಿರುವಂತಹ ರಾಜ್ಯ ಯುವ ಪ್ರಶಸ್ತಿಗೆ ಭಾಜನರಾಗಿದ್ದೀರಿ ತಾವು. ಕೊನೆಯದಾಗಿ ನಮ್ಮ ಯುವ ಜನತೆಗೆ ಏನಾದರೂ ತಮ್ಮ ಮೂಲಕ ಒಂದೆರಡು ಹಿತನುಡಿಗಳನ್ನು ಹೇಳ್ಬೇಕಂತ ಹೇಳಿದ್ರೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ ಸರ್, ನಾನು ಹಿತ ನುಡಿ ಹೇಳುವಂತಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ಆದ್ರೂ ಕೂಡ ನಾನು ಏನ್ ಹೇಳ್ತೀನಿ ಅಂದ್ರೆ ನನ್ನಕ್ಕಿಂತ ಹೆಚ್ಚು ಇನ್ನು ಸಮಾಜ ಕೆಲಸ ಮಾಡೋರು ನನಗಿಂತ ಹಿರಿಯರು ಇದಾರ, ಸೀನಿಯರ್ ಇದಾರ, ದೊಡ್ಡವ್ರು ಇದಾರ. ಆದ್ರೆ ಅವ್ರಿಗೊಂದು ದಿವಸ ಈಗ ನಮ್ಮ ಅವ್ರ ಮಾರ್ಗದರ್ಶನ ನಾವು ಬೆಳೆದಿದ್ದೀವಿ. ಆದ್ರೆ ಏನಾಗ್ತೈತೆ, ಒಂದೊಂದು ಸಂದರ್ಭದಾಗ ಒಂದು ಪ್ರಶಸ್ತಿ ಕೂಡ 10 ಮಂದಿನೆಲ್ಲ ಗುರುತಿಸ್ಕೊಡಕ್ ಆಗುದಿಲ್ಲ, ಒಂದ್ ಡಿಸ್ಟಿಕ್ನಿಂದ ಒಬ್ಬರಿಗೆ ಇರೋದ್ರಿಂದ ಅವ್ರಿಗೆ ಮುಂದಿನ ಕಾಲಮಾನದಿಂದ ಒಳಗೆ. ಆದ್ರೆ ಪ್ರಾಮಾಣಿಕತೆಯಿಂದ ಸಮಾಜ ಸೇವೆ ಇನ್ನೂ ಜನ ನಮ್ಗಿಂತ ಹೆಚ್ಚಿಗೆ ಜನ ಸಮಾಜ ಸೇವೆ ಮಾಡ್ಲಿ, ಅವ್ರ ಕೈಲಾದ ಸಹಾಯನ ಮಾಡಿ ಇನ್ನು ನಮ್ಮ ಯಾಕಂದ್ರೆ ಬಡಬಗ್ರು ಇರ್ತಾರ, ಕೆಳವರ್ಗದವ್ರು ಇರ್ತಾರ, ಅವ್ರಿಗೆ ಏನೋ ಬೇಕಾದಂತ ಒಂದು ಸೌಲಭ್ಯನ ಕೊಡಿಸಿ ಅವ್ರನ್ನ ಒಂದು ಮ್ಯಾಗೆತ್ತು ಅಂತ ಕೆಲಸ ಮಾಡುವ. ಯಾಕಂದ್ರೆ ನಾವು ಬಡವರು ಇರೋದ್ರಿಂದ ನಮ್ಗೆ ಅದು ಅನುಭವ ಇದೆ. ಯಾಕಂದ್ರೆ ನಾವು ತಳಮಟ್ಟ ಇಳಿದು ಬಂದು ಈ ಸ್ಥಿತಿಗೆ ಬರ್ಬೇಕಾದ್ರೆ ನಮಗೆ ಒಳ್ಳೇದಾಗೈತೆ ಅನ್ನೋದ್ರಿಂದ ನಾನು.
ಓಕೆ ವೀಕ್ಷಕರೇ, ಇದು ನಮ್ಮ ರಾಜ್ಯ ಯುವ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಸುಭಾಷ್ ಹಾಲಪ್ಪ ಗೊಡ್ಯಾಗೋಳ್ ಇವರ ಮನದಾಳದ ಮಾತು. ಈಗ ಏನಂತ ಹೇಳಿದ್ರೆ, ಅವರು ಹೇಳ್ದಾಗೆ ನಾವು ಸಮಾಜ ಸೇವೆ ನಿಸ್ವಾರ್ಥವಾಗಿ ಸಮಾಜ ಸೇವೆ ಮಾಡ್ತಾ ಬಂದ್ರೆ ತಮ್ಮನ್ನ ಪ್ರಶಸ್ತಿಗಳು ತಾವಾಗಿಯೇ ಅರಸಿ ಬರ್ತವೆ ಅನ್ನೋ ಮಾತನ್ನ ಆಡಿದ್ರು. ಅವರಿಗೆ ಶುಭ ಆಗ್ಲಿ, ಅವರ ಮುಂದಿನ ದಿನಗಳು ಇನ್ನೂ ಉತ್ತಮವಾಗಿ ನಡೀಲಿ ಅಂತ ಹೇಳ್ತಾ ನಮ್ಮೆಲ್ಲ ವೀಕ್ಷಕರಿಗೂ ಮತ್ತೊಮ್ಮೆ ನಮಸ್ಕಾರ ಅಂತ ತಿಳಿಸ್ತಾ, ಇದು Mudalgi Talents, Mudalgi.